ಹ್ಞೂ ಟೇಸ್ಟಿಯಾಗಿದೆ, ಚೆನ್ನಾಗಿದೆ. Good. Hello friends, welcome back to my YouTube channel. ನಾನು ನಿಮ್ಮ Anusha Vijaykumar. ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ Dahi Tadka ಅಂತ, ಕನ್ನಡದಲ್ಲಿ ಬಂದು ಮೊಸರು ಸಾಂಬಾರ್ ಅಂತ ಅದನ್ನು ಮಾಡ್ತಾಯಿದ್ದೀನಿ. ಇದು ಹೊಸ ರೆಸಿಪಿ. ಸೊ ಯಾವುದೋ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಾಯಿದ್ದೆ, ಆದರೆ ರೆಸಿಪಿ ಚೆನ್ನಾಗಿತ್ತು ಅಂದ್ಬಿಟ್ಟು ನಾನು ಒಬ್ಳಿಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮತ್ತು ತುಂಬ ವಿ ದಿನ ಆಗಿತ್ತು ವಿಡಿಯೋ ಮಾಡಿ, ಸೊ ಟೈಮ್ ಇದ್ದಿಲ್ಲ, ಫುಲ್ ಬ್ಯುಸಿ ಇದ್ದೆ. ಸೊ ಅದಕ್ಕೆ ಹೊಸ ರೆಸಿಪಿ ಜೊತೆ ಬಂದು ಹೊಸದು ಏನಾದರೂ ನ್ಯೂ ಆಗಿ ಹೊಸ್ದಾಗಿ ಏನಾದರೂ ಟ್ರೈ ಮಾಡೋಣ ಅಂತ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, Subscribe ಮಾಡ್ಕೊಳ್ಳಿ. ವಿಡಿಯೋನ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಆ್ಯಂಡ್ ಆಲ್ಸೋ ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ನ ನಿಮಗೆ ತೋರಿಸ್ತೀನಿ, ಬನ್ನಿ. ಅಯ್ಯೋ, ಬೇಕಾದ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಚಿಕ್ಕ ಇದು ಚಿಕ್ಕ ರೆಸಿಪಿ ಅಲ್ಲ, ಸೊ ಸ್ವಲ್ಪ ಸ್ಮಾಲ್ ಐಟಮ್ಸ್ ಇದ್ದರೆ ಸಾಕು. ಫಸ್ಟು ಕರಿ ಲೀವ್ಸ್ ಎತ್ಕೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ ಎತ್ಕೊಂಡಿದ್ದೀನಿ, ಇದು ಒಣಮೆಣ್ಸಿನ್ಕಾಯಿ, ಈ ಒಂದು ಆನಿಯನ್ ಕಟ್ ಮಾಡ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಮೆನ್ ಇದು ಮನೆಯಲ್ಲಿ ಮಾಡಿದ್ದು ಸಾಂಬಾರು ಪೌಡರು, ಕೊರಿಯಂಡರ್ ಪೌಡರ್ ಮತ್ತು ಚಿಲ್ಲಿ ಪೌಡರ್ ಎರಡು ಮಿಕ್ಸ್ ಆಗಿ ಮಾಡಿದ್ದಿದ್ದು. ಸೊ ನಿಮಗೆ ಇದಿಲ್ಲ ಅಂದರೂ ಆಪ್ಷನಾಗಿ ಎರಡು ಹಾಕ್ಕೊಬೋದು, ಕೊರಿಯಂಡರ್ ಇಲ್ಲಾಂದರೆ ಚಿಲ್ಲಿ ಪೌಡರ್ ಎರಡು ಮಿಕ್ಸ್ ಮಾಡಿ ಹಾಕ್ಕೊಬೋದು. ಇದು ಮಸ್ಟರ್ಡು ಮತ್ತು ಇದು ಬಂದ್ಬಿಟ್ಟು ಸ್ವಲ್ಪ ಜೀರಿಗೆ, ಕೊನೆಯಲ್ಲಿ ಬಂದು ಕರ್ಡ್ ಎತ್ಕೊಂಡಿದ್ದೀನಿ. ನೋಡಿದ್ರೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ತೋರಿಸಿದ್ದೀನಿ. ಇವಾಗ ಫಸ್ಟ್ ಸ್ಟೆಪ್ಪಿಂದ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟು ಮೊಸರು ರೆಡಿ ಮಾಡ್ಕೊಳ್ಳೋಣ. ಹಾಕ್ಕೊಂಡು ಸ್ವಲ್ಪ ವಾಟರ್ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಸಾಲ್ಟ್, ಒಂದು ಸ್ಪೂನ್ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ, ಓಕೆನಾ? ಮತ್ತು ಒಂದು ಬೌಲ್ಗೆ ನೀರು ಎತ್ಕೊಂಡಿದ್ದೀನಿ. ಇದು ಒಣಮೆಣ್ಸಿನ್ಕಾಯಿ ನೆನೆಸ್ಕೊಬೇಕು. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸೊ ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಬಾಣಲೆ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಕೊತೀನಿ. ಒಗ್ಗರಣೆಗೆ ಅಂತ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊತೀನಿ. ಒಂದು ನಾಲ್ಕು ಸ್ಪೂನ್ ಹಾಕಿ, ಇದು ಸ್ಪೂನ್ ಚಿಕ್ಕದು. ಯಾವಾಗಲೂ ಸ್ಟವ್ ಕಮ್ಮಿ ಇರಬೇಕು ಒಗ್ಗರಣೆ ಮಾಡಬೇಕಾದ್ರೆ, ಹೈ ಫ್ಲೇಮಲ್ಲಿ ಇಡಬಾರ್ದು. ಫಸ್ಟು ಸಾಸಿವೆ ಹಾಕ್ಕೊತೀನಿ, ಆಮೇಲೆ ಜೀರಿಗೆ, ಅದು ಸ್ವಲ್ಪ ಬ್ರೌನಿಷ್ ಆದಮೇಲೆ ಆನಿಯನ್ಸ್ ಹಾಕ್ಕೊಳ್ಳಿ, ಆಮೇಲೆ ಕರಿ ಲೀವ್ಸ್. ಚೆನ್ನಾಗಿ ಫ್ರೈ ಮಾಡಿ, ಲೋ ಫ್ಲೇಮಲ್ಲೇ ಫ್ರೈ ಮಾಡಿ ಇದು. ಸೊ ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದು ಸಿಮ್ಮಲ್ಲಿ ಇಟ್ಬಿಟ್ಟು ಸೈಡಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿ ಏನು ನೆನೆಸ್ಕೊಂಡಿರ್ತೀವಲ್ಲ ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಚೆನ್ನಾಗಿ ಜಜ್ಜಿ ಇದು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಇದು ನೋಡಿ ನುಣ್ಣಗೆ ಮಾಡ್ಕೊಂಡಿದ್ದೀನಿ. ಇದು
ಸ್ಟ್ಯಾಂಡ್ ನಿನ್ಬೇಕಾ?
ಹ್ಞೂ ಸೊ ಇದನ್ನು ಮಾಡ್ಕೊಂಡಿದ್ದೀನಿ, ಇದು ಸೈಡಲ್ಲಿ ಇಟ್ಕೊತೀನಿ. ಈಗ ಈರುಳ್ಳಿ ಬೇಯ್ತಿದ್ದೀನ ನೋಡೋಣ ಬನ್ನಿ. ಇದು ಫ್ರೈ ಆಗಿದೆ ನೀಟಾಗಿ. ಸೊ ಇದಕ್ಕೆ ಇನ್ನು ನುಜ್ಕೊಂಡಿರೋ ಖಾರ ಹಾಕೋಣ. ಖಾರ ಹಾಕಾಯಿತು. ಇದು ಮತ್ತು ಖಾರದ ಪುಡಿ ಹಾಕೋಣ ಸ್ವಲ್ಪ, ಮತ್ತು ಸ್ವಲ್ಪ ಅರಿಶಿನ ಪುಡಿ. ಸ್ವಲ್ಪ ಅದು ಖಾರದ ಪುಡಿ ಸ್ವಲ್ಪ ಬೇಯಲಿ ಸಿಮ್ಮಲ್ಲೇ. ಹಾಕ್ಬಿಟ್ಟು ಒಂದು ಟೂ ಮಿನಿಟ್ಸ್ ಮುಚ್ಚಿಡೋಣ. ಟೂ ಮಿನಿಟ್ಸ್ ಮುಚ್ಚಿದ್ದೀನಿ. ಓಕೆ, ಇದಾಗಿದೆ, ಫ್ರೈ ಆಗಿದೆ. ಹ್ಞೂ ಇದು ಮಿಕ್ಸ್ ಮಾಡಿ. ಮೊಸರು sambar almost ready. Within five ಮಿನಿಟ್ಸಲ್ಲೇ ಇದಾಗ್ಬಿಡುತ್ತೆ. ಅಷ್ಟು ಈಸಿ ರೆಸಿಪಿ ಇದು. ನೀವು ಬೇಕಾದರೆ ಮಕ್ಳಿಗೆಲ್ಲ ಮಾಡಿಕೊಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಮೊಸರು ಸಾಂಬಾರ್ ರೆಡಿ ಆಯಿತು. Coriander leaves.
ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನೋಣ, ಹೊಟ್ಟೆ ಹಸಿತಾ ಇದೆ ನನಗೆ. ಇದಕ್ಕೆ ಬೇಕಾದ್ರೆ ಕುಕ್ಕುಂಬರ್ ಬೇಕಾದ್ರೆ ಸೈಡಲ್ಲಿ ಇಟ್ಕೊಬೋದು. ಈಗ ಇಲ್ಲ ನಮ್ಮ ಮನೆಯಲ್ಲಿ ಕುಕ್ಕುಂಬರ್, ಅದಕ್ಕೆ ಇಷ್ಟೇ ಇರೋದು. ಸೊ ಟೇಸ್ಟ್ ಮಾಡೋಣ ಬನ್ನಿ. ಹ್ಞೂ ಟೇಸ್ಟಿಯಾಗಿದೆ, ಚೆನ್ನಾಗಿದೆ. ಹ್ಞೂ ನೋಡಿದ್ರಲ್ಲ ಈ ವಿಡಿಯೋ, ಇವತ್ತಿನ ವಿಡಿಯೋ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇಲ್ಲಿ ಗಂಟ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬಾ thank you. So ಮುಂದಿನ ರೆಸಿಪಿನ ಜೊತೆ, ಯಾವುದನ್ನ ಹೊಸದಾಗಿ ರೆಸಿಪಿ ಜೊತೆ ನಿಮ್ಮ ಜೊತೆ ಬರ್ತೀನಿ. Bye bye, thank you, take care.